ಎರಡನೇ ಹಾಜರಾತಿಗೆ ವಿರೋಧ ವ್ಯಕ್ತಪಡಿಸಿದ ನರೇಗಾ ಕಾರ್ಮಿಕರು. ತಾಲೂಕಿನ ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರುವ ಬಂಡೆ ಬಸಾಪುರ ತಾಂಡಾದ ಗ್ರಾಮದ ನರೇಗಾ ಕಾರ್ಮಿಕರು ಎರಡನೇ ಅವಧಿಯ ಹಾಜರಾತಿಯನ್ನ ತಮ್ಮ ವಿರೋಧಿ ಇದೆ ಎಂದು ಕಾರ್ಮಿಕರು ದೂರಿದ್ದಾರೆ. ಕಾರಣ, ಮೊದಲು ನರೇಗಾ ಕೆಲಸ ಕಾರ್ಮಿಕರಿಗೆ 10 ಗಂಟೆ ಒಳಗೆ ಒಂದೇ ಬಾರಿಗೆ ಹಾಜರಾತಿ ಇತ್ತು. ಆದರೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕೆಲಸದ ಸಮಯದಲ್ಲಿ ಎರಡೆರಡು ಸಲ ಜಿಪಿಎಸ್ ತಂತ್ರಜ್ಞಾನದಲ್ಲಿ ಹಾಜರಾತಿ ಹಾಕುವುದು ನಮಗೆ ತೊಂದರೆ ಉಂಟಾಗುತ್ತಿದೆ. ನಾವು ಬೆಳಗ್ಗೆ 5:30ಕ್ಕೆ ಕೆಲಸಕ್ಕೆ ಹಾಜರಿದ್ದ ಬೆಳಗಿನ ಸಮಯದಿಂದ 10ರವರೆಗೆ ಯಾವುದೇ ಉಪಹಾರವಿಲ್ಲದೆ ಕೆಲಸ ಮಾಡುತ್ತಿದ್ದೇವೆ. ಆದರೆ 11 ಗಂಟೆಯವರೆಗೂ ಉಪವಾಸವಿದ್ದು ಕೆಲಸ ಮಾಡುವುದು ಕಷ್ಟವಾಗುತ್ತಿದೆ. ಇದರ ಜೊತೆಗೆ ನಮ್ಮ ಕುಟುಂಬದವರು ಉಪವಾಸ ಇರಬೇಕಾಗುತ್ತದೆ. ಈಗ ಮಳೆಗಾಲ ಬಂದದ್ದು ನಮಗಿರುವ ಅಲ್ಪ ಸ್ವಲ್ಪ ಭೂಮಿಗೆ ಬಿತ್ತನೆಗೆ, ಕೆಲಸಕ್ಕೆ ಮತ್ತು ಮಕ್ಕಳ ಶಾಲೆಗೆ ಕಳುಹಿಸಲು ಹಾಗೂ ಇನ್ನಿತರ ಕೆಲಸಗಳಿಗೆ ತೊಂದರೆಯಾಗುತ್ತಿದ್ದು, ಈ ಕೂಲಿ ಕೆಲಸವನ್ನ ನಂಬಿಕೊಂಡು ನಾವು ಈಗ ಇದ್ದ ಹಳೆಯ ಹಾಜರಾತಿ ವ್ಯವಸ್ಥೆಯು ಚೆನ್ನಾಗಿದ್ದು, ಎರಡೆರಡು ಸಲ ಜಿಪಿಎಸ್ ಹಾಜರಾತಿಗೆ ಕೈ ಬಿಡಲು ನರೇಗಾ ಕಾರ್ಮಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಕಾರ್ಮಿಕರು ನರೇಗಾ ಕೆಲಸ ಮಾಡುವಾಗ ಕಳಕಳಿಯ ಮನವಿಯನ್ನ ನಮ್ಮ ಸುದ್ದಿವಾಹಿನಿಯ ಮೂಲಕ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಕೈ ಮುಗಿದು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರುಕಯ್ಯ ನಾಯಕ್, ಲಕ್ಷ್ಮೀಪತಿ, ಪ್ರಕಾಶ್ ನಾಯಕ್, ವಾಲ್ಯ ನಾಯಕ್, ಸರಸ್ವತಿಬಾಯಿ, ಕಮಲಾಬಾಯಿ, ಭಾರತಿಬಾಯಿ ಸೇರಿದಂತೆ ಇನ್ನು ಅನೇಕ ನರೇಗಾ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ಈಗ ಬರೋದು, ಈಗ ಹೊಲ ಹೋಗಿ ಈಗ ಬಂದೀವಿ. ಭಾಳ ಕೆಲಸ ಇರ್ತೈತೆ ನಮಗೆ. ಎರಡನೇ ಹಾಜರಿ ಕ್ಯಾನ್ಸಲ್ ಮಾಡಬೇಕು.
ಇವಾಗ ಮತ್ತೆ ನಿಮಗೇನು ತೊಂದರೆ ಆಗತ್ತಮ್ಮ ಎರಡನೇ ಹಾಜರಿಂದ?
ಸರ್, ಮನೆಗೆಲ್ಲಿ ಸಾವಿರಾರು ಕೆಲಸ ಇರ್ತೈತೆ, ಒಂದೇನು ಕೆಲಸ ಐತೆ ಸರ್ ನಮಗೆ. ಬೆಳಗ್ಗೆ 6 ಗಂಟೆಗೆ ಬಂದು 9:30 10 ಗಂಟೆ ತನಕ ಇಲ್ಲೇ ಕೆಲಸ ಮಾಡ್ತೀವಿ ಸರ್ ನಾವು. ಮತ್ತು ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಜಮೀನು ಕೆಲಸ ಮಾಡಕ್ಕೆ ಹೋಗ್ಬೇಕು ಸರ್. ಎರಡನೇ ಹಾಜರಿ ರದ್ದು ಮಾಡ್ಬೇಕು ಸರ್ ನಮಗೆ. ದಯವಿಟ್ಟು ಹಾಜರಿ ರದ್ದು ಮಾಡ್ಬೇಕು ಸರ್.
ಇವಾಗ ಮೇಲಿನ ಅಧಿಕಾರಿಗೆ ಹೇಳಿರೇನಮ್ಮ ಇದ್ರ ಬಗ್ಗೆ ನೀವು?
ಇದ್ರ ಬಗ್ಗೆ ಇದ್ರ ಮುಖಾಂತರ ಕಳಿಸ್ತಾ ಇದೀವಿ.
ಮೇಲಿನ ಅಧಿಕಾರಿಗೆ ಹೇಳಿರಾ?
ಹೇಳಿಲ್ಲ ಸರ್, ಈಗ ಹೇಳ್ಬೇಕಂತಾನೆ ಮಾತಾಡ್ತಾ ಇರೋದು. ನಮಗೆ ಎರಡನೇ ಹಾಜರಿ 11 ಗಂಟೆ ಮಟ್ಟ ಕೆಲಸ ಮಾಡೋಕ್ಕಾಗಲ್ಲ. ಬೆಳಗ್ಗೆ 6 ಗಂಟೆಗೆ ಬಂದು ಹಾಜರಿ ಆದ್ಮೇಲೆ 10-11 ಗಂಟೆ ತನಕ ಇಲ್ಲಿಗೆ ಇದ್ರೆ ನಮಗೆ ಮಕ್ಕಳು ಈಗ ಮನೆ ಇದು ಯಾರಿಗೆ ಆರಾಮಿಲ್ಲ ಅಂತ ಇರ್ತಾವ ವಯಸ್ಸಾದವರು, ನಮಗೆ ಕೆಲಸ ಮಾಡೋಕ್ಕಾಗಲ್ಲ ಸರ್. ಅಲ್ಲಿವರೆಗೂ ಎರಡನೇ ಹಾಜರಿ ದಯವಿಟ್ಟು ರದ್ದು ಮಾಡಬೇಕು.
ಕೇಳಿಕೊಳ್ತಿದ್ದೀವಿ. ಹಂಗಾಗಿ ಈ ಎರಡನೇ ಹಾಜರಿಯನ್ನು ರದ್ದುಪಡಿಸಲು ಆಗಬೇಕೆಂದು ನಿಮ್ಮಲ್ಲಿ ಕೇಳ್ಕೋಬೇಕು.
ಯಾಕೆ ರದ್ದು ಮಾಡ್ಬೇಕು ಎರಡನೇ ಹಾಜರಿ?
ಯಾಕಂದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ ಕೆಲಸ, ಸ್ಕೂಲಿಗೆ ಕಳ್ಸೋದಿರ್ತೈತೆ. ಹಾಗಾಗಿ ಮತ್ತು ಹೊಲ ಕೆಲಸ, ಗದ್ದೆ ಕೆಲಸ, ಹಂಗಾಗಿ ಅದಕ್ಕೆ ಅವರು ಬರೋಕ್ಕೂ ತೊಂದರೆ ಆಗುತ್ತೆ. 11 ಗಂಟೆಗೆ, ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೆ ಕೆಲಸ ಮಾಡಬೇಕೆಂದು ಮಾಡ್ತಾ ಇದ್ದೀವಿ. 11 ಗಂಟೆ ಮೇಲೆ ಪಟ್ಟು ಬರೋಕ್ಕಾಗಲ್ಲ.
ಮೊದಲಿಗೆ ಹಾಜರಿ ಯಾವಾಗ ಹಾಕ್ತಾರೆ? ಮೊದಲೇ ಹಾಜರಿ
ಮೊದಲು 9, 10, 11 ಗಂಟೆಗೆ ಫಸ್ಟ್ ಇರ್ತಿತ್ತು. 6 ಗಂಟೆಯಿಂದ ಬೆಳಗ್ಗೆ ಮಧ್ಯಾಹ್ನ 11 ಗಂಟೆವರೆಗೆ ಕೆಲಸ ಇರುತ್ತೆ ಸರ್. 11 ಗಂಟೆಗೆ ಹಾಜರಿಯನ್ನು ರದ್ದುಪಡಿಸಲೇಬೇಕೆಂದು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ ಅಷ್ಟೇ.
ಫಸ್ಟಿಗೆಲ್ಲ ಹಂಗೆ ಇತ್ತ? ಇವಾಗ ಚೇಂಜ್ ಮಾಡ್ಯಾರ?
ಇವಾಗ ಚೇಂಜ್ ಮಾಡಿದ್ದಾರೆ ಸರ್. ಫಸ್ಟು 9.
ಯಾವತ್ತಿಂದ?
ಈ ವರ್ಷ ಅಷ್ಟೇ.
ಈ ವರ್ಷ ಅಷ್ಟೇ ಸರ್. ಈ ವರ್ಷ ಆಗಿರೋದು.
ಹೋದ ವರ್ಷ
ಹೋದ ವರ್ಷ ಚೆನ್ನಾಗಿತ್ತು, ಈ ವರ್ಷನೇ ಹಂಗಾಗ್ತಾ ಇರೋದು.
ಕೆಲಸ ಬಿಟ್ಟು ನಮಗೆ ಇಂಗ್ಲೀಷ್ ಬರಲ್ಲ, ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ ಸರ್. ನಾವು ರೈತರು, ಮನೇಲಿ ತಾಯಿ ತಂದೆ ಆರಾಮಿಲ್ಲ ಮಕ್ಕೊಂತಾರೆ. ನಾವು ಕೆಲಸ ಮಾಡೋದೇ ನೀವು ಉದ್ಯೋಗ ಆಗಿರೋದು, ದೊಡ್ಡ ಆಗಿರೋದು ಕೆಲಸ ನೀವು ತಪ್ಪು ತಿಳ್ಕೊಬೇಡ ಸರ್. ಹೇಳ್ತಾ ಇರೋದು ಸ್ಕೂಲು ಕರೆಕ್ಟಾಗಿ ಓಪನ್ ಆಗಿದೆ. ಹೆಣ್ಮಕ್ಳು ಒಬ್ಬರ ಮನೇಲಿ ಇರ್ತಾರೆ, ಒಬ್ಬರ ಮನೇಲಿ ಇರಲ್ಲ. ಅಡುಗೆ ಮಾಡಬೇಕಂದ್ರೆ ಹೆಣ್ಮಕ್ಳು ಇಲ್ಲೇ ಕುಂತವ್ರೆ.
ನಿನಗೇನಾಯ್ತು? ಗಂಡು ಮಕ್ಕಳು ಬರ್ತೀವಿ ಬರಕ?
ಹೆಣ್ಮಕ್ಳಂದ್ರೆ ನಾವು ಕೂಲಿ ಮಾಡಿ ಜೀವನ ಮಾಡ್ತಾ ಇರೋದು ನಾವು.
ಸರ್, ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಾವು ಮಧ್ಯಾಹ್ನ ಬೆಳಗ್ಗೆ 6 ಗಂಟೆಗೆ ಬಂದು ನಾವು ಹಾಜರಿ ಹಾಕಿಸ್ಕೊಳ್ತಾ ಇದ್ವಿ.
ಪ್ರತಿಯೊಬ್ಬರಿಗೆ ತೊಂದರೆ ಆಗ್ತಿದೆ.
10:15 ಗಂಟೆ ಕೆಲಸ ಮಾಡ್ತೀವಿ. ಆಮೇಲೆ 11 ಗಂಟೆಗೆ ಬಂದು ಹಾಜರಿ ತೆಗಿಸ್ಬೇಕಂದ್ರೆ ನಮ್ಮಲ್ಲಿ ಆಗಲ್ಲ ಸರ್. ಯಾಕಂದ್ರೆ ಮಳೆ ಬಂದಿದೆ, ಆದ ಕಾರಣ ಹೊಲಗದ್ದೆ ಕೆಲಸ ಇರುತ್ತೆ, ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಸ್ಕೂಲ್ ಓಪನ್ ಆಗಿದೆ. ಸ್ಕೂಲ್ ಓಪನ್ ಆಗಿ ಆದ್ರಿಂದ ಹೆಣ್ಮಕ್ಳು ಗಂಡು ಮಕ್ಕಳು ನಾವೆಲ್ಲ ಇಲ್ಲೇ ಇದ್ದರೆ ಅಲ್ಲಿ ಅಡುಗೆ ಮಾಡಿ ಹಾಕೋರು ಯಾರು? ರೆಡಿ ಮಾಡಿ ಮಕ್ಳಿಗೆ ರೆಡಿ ಮಾಡಬೇಕು. ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಇಲ್ಲೇ ಇದ್ದರೆ ರೆಡಿ ಮಾಡಿ ಕಳ್ಸೋಕ್ಕಾಗಲ್ಲ ಸರ್. ಅದರಿಂದ ಮಕ್ಕಳು ಸ್ವಲ್ಪ ವಿದ್ಯಾಭ್ಯಾಸ ಹಾಳಾಗತ್ತಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಏನಂದರೆ ಅದರಿಂದ ಎರಡನೇ ಹಾಜರಿನ ರದ್ದುಪಡಿಸಿ, ದಯವಿಟ್ಟು ರದ್ದುಪಡಿಸಿ.
ಹೇಳಮ್ಮ, ಎರಡನೇ ಹಾಜರಿಂದ ಏನು ತೊಂದರೆ ಆಗ್ತಾ ಇದೆ?
ಮನೆಯಲ್ಲಿ ಇಲ್ಲಿಂದ ಕೆಲಸ ಮಾಡ್ಕೊಂಡು ಅಡುಗೆ ಮಾಡಬೇಕು, ನೀರು ತುಂಬಬೇಕು, ಬಟ್ಟೆ ತೊಳಿಬೇಕು. ಇಲ್ಲಿಂದ ಹೋಗಿ ಅಡುಗೆ ಮಾಡೋದು, ತಿನ್ನೋದು ಕಷ್ಟ ಆಗ್ತದೆ ಸರ್. ನಾವೇನು ಕೆಲಸ ಬರ್ತೀವಿ, ಫಸ್ಟ್ 6 ಗಂಟೆಲಿಂದ ಹಾಜರಿ ಹಾಕೋದು, ಈಗ 11 ಗಂಟೆಗೆ ಹಾಜರಿ ಲಾಸ್ಟ್ ಮಾಡ್ರಿ ಸರ್. 11 ಗಂಟೆಗೆ ಹಾಜರಿ.
ಸರ್, ನಾವು ಬೆಳಿಗ್ಗೆ 5:30 6 ಗಂಟೆಗೆ ಕೆಲಸಕ್ಕೆ ಬರ್ತೀವಿ ಸರ್. ಆಗ ಒಂದು ಅಟೆಂಡೆನ್ಸ್ ಸರ್. ಆಮೇಲೆ ಕೆಲಸ ಮಾಡಿ 10:30ಗೆ ಮನೆಗೆ ಹೋಗ್ತೀವಿ ಸರ್. ತಿರ್ಗಾ ಪುನಃ ಹೆಣ್ಣಾಳು ನಾವಂತೂ ಹೆಂಗೋ ಮಾಡ್ತೀವಿ ಸರ್. ಹೆಣ್ಣಾಳು ಬರೋಕ್ಕಾಗಲ್ಲ, ಅಲ್ಲಿ ಅಡುಗೆ ಮಾಡಬೇಕು, ತಿರ್ಗಾ ಮನೆ ಕೆಲಸ ನೋಡಬೇಕು, ತಿರ್ಗಾ ಮಳೆಗಾಲ ಬಂತು ಬಿತ್ತನೆ ಅದು ಇದು ಭಾಳ ಕೆಲಸ ಇರ್ತದೆ ಸರ್. ಅದಕ್ಕಾಗಿ ಪುನಃ 11 ಗಂಟೆ ಅಟೆಂಡೆನ್ಸ್ ಬೇಡ ಅಂತ ರದ್ದುಪಡಿಸ್ಬೇಕಂತ ಕೇಳ್ಕೊಳ್ತಿದ್ದೀನಿ ಸರ್.